ಜೂನ್ ಜುಲೈ ತಿಂಗಳಲ್ಲಿ ಧೋ ಎಂದು ಸುರಿಯುವ ಮಳೆ ಜೊತೆಗೆ ಈ 2 ತಿಂಗಳಲ್ಲಿ ಅಲ್ಲಲ್ಲಿ ವನ ಮಹೋತ್ಸವ ಕಾರ್ಯಕ್ರಮಗಳ ಭರಾಟೆ. ಹಸಿರೇ ಉಸಿರು, ಕಾಡು ಬೆಳೆಸಿ ನಾಡು ಉಳಿಸಿ ಎಂಬ ಘೋಷಣೆ. ಗಿಡ ನೆಡುವ ಚಿತ್ರ ತೆಗೆಸಿಕೊಂಡು ಸಾಮಾಜಿಕ ಮಾಧ್ಯಮಗಳಲ್ಲಿ ಹಾಕಿ ಸಂಭ್ರಮಿಸುವ ಜನ ಸಾಮಾನ್ಯವಾಗಿ ಕಾಣಸಿಗ್ತಾರೆ. ಆದರೆ ಇವರೆಲ್ಲರ ನಡುವೆ ತನ್ನ ಕೃಷಿ ಭೂಮಿಯ 2 ಎಕರೆಯಲ್ಲಿ ಕಾಡನ್ನ ಬೆಳೆಸಿ ಕಾಪಿಡುವ ಕಾರ್ಯದಲ್ಲಿ ತೊಡಗಿಸಿಕೊಂಡವರೊಬ್ಬರ ಸಾಹಸಗಾಥೆ ಇದು. ಇವರ ಹೆಸರು ಅವಿನಾಶ್ ಕೊಡಂಕಿರಿ. ಕೃಷಿ, ಉದ್ಯಮ, ಕೈಗಾರಿಕೆ ಎಂದೆಲ್ಲ ಸ್ವಂತ ಲಾಭಕ್ಕಾಗಿ ಕಾಡು ಕಡಿಯುವ ಜನಗಳ ಮಧ್ಯೆ ವನ್ಯಜೀವಿ ಪ್ರೀತಿ, ಹಸಿರು ಪ್ರೇಮದಿಂದ ತಮ್ಮ ಜಮೀನಿನಲ್ಲಿ ಕಾಡು ಬೆಳೆಸಿದ್ದಾರೆ.
ಪ್ರಕೃತಿಯನ್ನು ನೋಡುವಾಗ, ಅದರ ಸಮೃದ್ಧತೆಯನ್ನು, ಶ್ರೀಮಂತಿಕೆಯನ್ನು ನೋಡುವಾಗ ಇದನ್ನು ಹೇಗೆ ಕಡಿಯೋದು, ಇದು ಬೇಕಲ್ಲ ನಮಗೆ ಅಂತ ಅನಿಸ್ತು. ಹಾಗಾಗಿ ಒಂದು ವರ್ಜಿನ್ ಫಾರೆಸ್ಟ್ ಅಂತ ಒಂದು ಕಲ್ಪನೆಯಲ್ಲಿ ನಾವು ಅದನ್ನು ಇಟ್ಟಿದ್ದೇವೆ.
ವರ್ಜಿನ್ ಫಾರೆಸ್ಟ್ ಎಂಬ ಕಾನ್ಸೆಪ್ಟ್ ಮೂಲಕ 5 ಎಕರೆ ಜಮೀನಿನಲ್ಲಿ 3 ಎಕರೆಯಷ್ಟು ನೈಸರ್ಗಿಕ ಕಾಡು ಬೆಳೆಸಿದ್ದಾರೆ. ವನ್ಯಜೀವಿಗಳಿಗೂ ಅವರ ಕಾಡು ಆಶ್ರಯ ತಾಣವಾಗಿದೆ.
ಕಾಡನ್ನು ಕಾಡಾಗಿ ಬಿಟ್ಟು ಬಿಡುವಂಥದ್ದು, ಅದೇ ನಾವು ಮಾಡಬೇಕಾದ್ದು ಏನೂ ಇಲ್ಲ. ಈಗ ನಾವು ಮಾಡಿದ್ದು ಹೆಚ್ಚೇನೂ ಇಲ್ಲ. ನಾವು ಅದಕ್ಕೆ ಹಸ್ತಕ್ಷೇಪ ಮಾಡದೇ ಇದ್ದರೆ ಸಹಜವಾದ ಒಂದು ಕಾಡನ್ನು ಬೆಳ್ಕೊಳ್ಳಿಕ್ಕೆ ನಾವು ಅದು ಒಂದಷ್ಟು ಅಗಲ ನಾವು ಬಿಟ್ಟಿದ್ದೇವೆ. ಅದರಿಂದ ಕಟ್ಟಿಗೆಯನ್ನು ಕೂಡ ತೆಗೆಯುವುದಿಲ್ಲ. ತೀರಾ ದೊಡ್ಡ ಒಂದು ಮರದ ದಿಮ್ಮಿ ಏನಾದರೂ ಬಿದ್ದರೆ ಅದನ್ನು ತೆಗಿತೇವೆ ಹೊರತು ಉಳಿದಂತೆ ಎಲ್ಲ ತರಗೆಲೆ, ಕಟ್ಟಿಗೆ ಮತ್ತು ಅದರ ಎಲ್ಲ ವಸ್ತುಗಳು ಅದರಲ್ಲೇ ಇರ್ತವೆ ಅಂಥೇಳಿ. ಹಾಗಾಗಿ ಅಲ್ಲಿ ಅದನ್ನು ಹಾಗೆ ಬಿಟ್ಟಾಗ ಅದರಲ್ಲಿ ಪ್ರಕೃತಿಯ ಜೀವಜಾಲ ಕೂಡ ತನ್ನಷ್ಟಕ್ಕೆ ಬೆಳ್ಕೊಂಡು ಹೋಗ್ತದೆ. ಹಲವಾರು ಸಂಖ್ಯೆಯ ಪಶು ಪಕ್ಷಿಗಳು, ಸಣ್ಣ ಪುಟ್ಟ ಪ್ರಾಣಿಗಳು, ಜೀವಿಗಳು ಇದೆಲ್ಲವೂ ಕೂಡ ಈ ಕಾಡಿನ ಒಳಗಡೆ ಅದು ಬೆಳ್ಕೊಳ್ಳೋದನ್ನು ನಾವು ನೋಡ್ತಾ ಇದ್ದೇವೆ.
ಕೃಷಿಗೆ ಸಾಮಾನ್ಯವಾಗಿ ವನ್ಯಜೀವಿಗಳ ಉಪದ್ರವ ಇದ್ದೇ ಇರತ್ತೆ. ಅವುಗಳಿಗೆ ಬೇಕಾಗುವ ಆಹಾರ, ಆವಾಸ, ನೀರು ಮುಂತಾದ ಅಗತ್ಯತೆ ದೊರೆತರೆ ಅವು ನಮಗೆ ತೊಂದರೆ ಕೊಡೋದಿಲ್ಲ. ಈ ಕಾರಣದಿಂದ ಕೃಷಿ ರಕ್ಷಿಸಿಕೊಳ್ಳುವ ಉದ್ದೇಶ ವನ್ಯಜೀವಿ ಪ್ರೇಮದಿಂದ ಕಾಡು ಸಂರಕ್ಷಿಸಿ ಬೆಳೆಸುವ ಕಾಯಕಕ್ಕೆ ಇಳಿದೆ ಅಂತ ವಿವರಿಸುತ್ತಾರೆ ಅವರು.
ಒಂದಷ್ಟು ಜಾರಿಗೆ ಗಿಡಗಳನ್ನು, ಒಂದಷ್ಟು ಅಬ್ಳುಕದ ಗಿಡಗಳನ್ನು, ಒಂದಷ್ಟು ಪುನರ್ಪುಳಿಯ ಗಿಡಗಳನ್ನು, ಹೆಬ್ಬೆಲಸಿನ ಗಿಡಗಳು, ಹಲಸಿನ ಗಿಡಗಳು, ಮಾವಿನ ಗಿಡಗಳು, ಮುಖ್ಯವಾಗಿ ನೇರಳೆ, ಇಂಥದ್ದನ್ನೆಲ್ಲ ನಾವು ನಾಟಿ ಮಾಡಿ ಅದು ನಮಗೆ ಉಪಯೋಗಕ್ಕೆ. ನಾವೀಗ ಕೃಷಿ ಮಾಡುವ ಹಣ್ಣಿನ ಗಿಡಗಳ ಕೃಷಿ ಮಾಡ್ತೇವೆ. ಈಗ ಇಲ್ಲಿ ಸುತ್ತಮುತ್ತ ಬೇರೆ ಬೇರೆ ಹೊಸ ನಮೂನೆಯ ಹಣ್ಣಿನ ಗಿಡಗಳು ಕೂಡ ಇದ್ದಾವೆ. ಆದರೆ ಕಾಡಿನಲ್ಲಿ ನಾವು ಮಾಡಿರುವಂಥದ್ದು ಪರ್ಪಸ್ ನಮಗೋಸ್ಕರ ಅಲ್ಲ, ಅಥವಾ ಒಂದು ವಾಣಿಜ್ಯ ಉದ್ದೇಶಕ್ಕೋಸ್ಕರ ಅಲ್ಲ. ಅದನ್ನು ಮಾರಾಟ ಮಾಡಿ ಹಣ ಮಾಡಬೇಕು ಇಷ್ಟೆ. ಪ್ರಾಣಿಗಳಿಗೆ ಅವುಗಳು ದಕ್ಕಿದರೆ ಅದಕ್ಕೆ ಬೇಕಾದ ಆಹಾರ ಸಿಕ್ಕಿದರೆ ಅದು ನಮ್ಮ ಮೇಲೆ ಅವುಗಳ ಒಂದು ನಮ್ಮ ಕೃಷಿಗೆ ಅವುಗಳ ಬರುವಿಕೆ ಕಮ್ಮಿ ಆಗ್ತದೆ ಅನ್ನುವ ದೃಷ್ಟಿಗೆ ಇದನ್ನೆಲ್ಲ ನಾವು ಮಾಡಿರೋದು.
ಅವಿನಾಶ್ ಅವರಿಗೆ ಕಾಟುಮಾವಿನ ಮೇಲೆ ಅಪಾರ ಪ್ರೀತಿ. ವಿರಳವಾಗ್ತಾ ಇರುವ ಕಾಟುಮಾವಿನ ಸಂರಕ್ಷಣೆಗೆ ಕಂಕಣ ತೊಟ್ಟಿದ್ದಾರೆ. ತಮ್ಮ ಕಾಡಿನಲ್ಲಿರುವ ಹಳೆ ಮರಗಳ ಸಂರಕ್ಷಣೆ ಜೊತೆಗೆ ಕಾಟುಮಾವಿನ ಗಿಡ ನೆಟ್ಟು ಪೋಷಿಸ್ತಾ ಇದ್ದಾರೆ.
ನಮ್ಮಲ್ಲಿ ಮೂಲತಃ ಹಿಂದೆಯೇ ಇಲ್ಲಿ ಕಾಟು ಮಾವಿನ ಗಿಡಗಳು ಬೇಕಾದಷ್ಟಿತ್ತು. ಈ ಒಂದು ಪ್ರಜ್ಞೆ ನಮಗೆ ಬರಲಿಕ್ಕೆ ಕಾರಣ ಏನು ಅಂದರೆ, ಈಗ ನಾವು ಶಾಂತಿಗೋಡು ಸರ್ಕಾರಿ ಶಾಲೆಗೆಲ್ಲ ಹೋದವರು. ಆಗ ನಾವು ಇದ್ದ ಊರುಗಳಲ್ಲೆಲ್ಲ ನಾವು ಒಂದು 2-3 ಮೈಲು ನಡ್ಕೊಂಡು ಹೋಗಬೇಕು. ಹೋಗುವಾಗ ಅಲ್ಲಲ್ಲಿ ನಮಗೆ ಮಾವಿನ ಗಿಡಗಳು ಸಿಗುವಂಥದ್ದು. ನಾವು ಈ ಮಾವಿನ ಮರದ ಅಡಿಯಲ್ಲಿ ಹೋಗಿ ಹಣ್ಣುಗಳನ್ನು ತಿನ್ಬೋದು. ಕೆಲವೊಂದು ಕಡೆಯಲ್ಲಿ ಕೇದಗೆ ಮಾವಿನ ಹಣ್ಣು ಅಂತ ಇತ್ತು. ಹೀಗೆ ವೆರೈಟಿ ಹಣ್ಣುಗಳು ಸಿಗ್ತಾಯಿತ್ತು. ನಮ್ಮಲ್ಲೇ ಒಂದು ಬೆಲ್ಲ ಕುಕ್ಕು ಅಂತ ಒಂದು ನಮ್ಮ ಕೆಳಭಾಗದಲ್ಲಿ ಕೆಲವು ಬಹಳ ದೊಡ್ಡದ ಬೃಹತ್ತಾದ ಮರಗಳೆಲ್ಲ ಇತ್ತು. ಅಚಾನಕ್ಕಾಗಿ ಒಂದು ದಿವಸ ಯಾರೋ ಮರ ಕಡಿಯುವವರು ಬಂದವರು, ಅವರಿಗೆ ಯಾವುದೋ ಒಂದೆರಡು ಮರಗಳನ್ನು ಕೊಟ್ಟಿದ್ದರು. ನಾವು ಯಾರೂ ಇರಲಿಲ್ಲ. ಇವರು ಈ ಬೆಲ್ಲ ಮಾವಿನ ಗಿಡ ಒಂದು ಬಹಳ ದೊಡ್ಡದಾದ, ಒಂದು 100-150 ವರ್ಷಗಳ ಮೇಲೆ ಇರ್ಬೋದು ಅಂಥದ್ದನ್ನು ನಾವು ಸಂಜೆಗೆ ಬರುವಾಗ ಗಿಡ ಇಲ್ಲ, ಇಲ್ಲಿ ಮರ ಇಲ್ಲ. ಆ ಒಂದು ಆಲೋಚನೆ, ಹಾಗಾದರೆ ಎಂಥ ದೊಡ್ಡ ನಷ್ಟವನ್ನು ನಾವು ಅನುಭವಿಸ್ತಾ ಇದ್ದೇವೆ, ಮುಂದಿನ ಒಂದು ಇದಕ್ಕೆ ಕಾಟು ಮಾವಿನ ತಳಿಗಳೇ ಇಲ್ಲ ಅಂತ ಆಗಿಬಿಡ್ತದೆ. ಅದು ಮನುಷ್ಯನಿಗೆ ಮಾತ್ರ ಅಲ್ಲ, ಈ ಕಾಟು ಮಾವಿನ ಸ್ಪೆಷಲ್ ಏನು ಅಂದರೆ, ಈಗ ನಮ್ಮಲ್ಲಿ ಒಂದು ಕಾಟು ಮಾವಿನ ಗಿಡ ಇದೆ, ಅದು ಒಂದು 20-30 ಸಾವಿರ ಇದನ್ನೆಲ್ಲ ಕೊಡ್ಬೋದು ಒಂದು ವರ್ಷಕ್ಕೆ. ಕೊಡಬೇಕಾಗಿದ್ರೆ ಅದು ಹಣ್ಣಾಗುವಾಗ ಊರಿನವರೆಲ್ಲ ಬಂದು ಅದನ್ನು ಹೆಕ್ಕಿಕೊಂಡು ಹೋಗ್ತಾರೆ. ಕೇವಲ ಒಬ್ಬನ ಮರ ಇದ್ದರೂ ಕೂಡ ಅದು ಎಲ್ಲರ ಊರಿಗೆ ಸಂಬಂಧಪಟ್ಟದ್ದಾಗಿರುತ್ತೆ. ಮತ್ತು ಅದರಲ್ಲಿ ಎಷ್ಟು ಪ್ರಾಣಿಗಳು, ಎಷ್ಟು ಪಕ್ಷಿಗಳು ಅದನ್ನು ತಿಂದು ಅದರಿಂದ ಜೀವನವನ್ನು ಮಾಡಿಕೊಳ್ಳುತ್ತೆ.
ಅವಿನಾಶ್ ಅವರು ವಿವಿಧ ಕಡೆಗಳಿಂದ ಕಾಟುಮಾವಿನ ಗೊರಟು ಸಂಗ್ರಹಿಸಿ ನಾಟಿ ಮಾಡಿ ಗಿಡ ನೆಡ್ತಾರೆ. ಕಾಟುಮಾವಿನ ಮರದ ಜೊತೆಗೆ ಇತರೆ ಕಾಡು ಮರಗಳು, ಹಣ್ಣು ಹೂಗಳು, ಔಷಧೀಯ ಗುಣವುಳ್ಳ ಗಿಡ ಮರಗಳನ್ನು ಬೆಳೆಸಿದ್ದಾರೆ.
ಔಷಧೀಯವಾಗಿ ನಮ್ಮಲ್ಲಿ ಈಗ ಈ ಅಣಲೆಕಾಯಿ ಅಂತ ಕರಿತೇವೆ, ಅಣಿಲೆ ಅಂತೇಳಿ, ಅಣಿಲೆಯ ಗಿಡ, ಆಮೇಲೆ ಬೇಂಗ. ಬೇಂಗ ಭಾಳ ಅದ್ಭುತವಾದ ಮರ. ಔಷಧೀಯವಾಗಿ ನಮಗೆ ಬೇಂಗದ ಕೆತ್ತೆಯ ಕಷಾಯ ಅಂತೇಳಿ ಅದನ್ನು ಹಿಂದಿನವರು ಭಾಳ ಆದ್ಯತೆಯಲ್ಲಿ ಅದರ ಕಷಾಯ ಎಲ್ಲ ಮಾಡಿ ಕುಡಿತಾಯಿದ್ರು. ಅಂತಹ ಬೇಂಗ. ಮತ್ತು ಇನ್ನು ಹಣ್ಣುಗಳ ಇದರಲ್ಲಿ ಹೋಗುವುದಾದರೆ ನಿಮಗೆ ಈ ಮುಳ್ಳಿನ ಗಿಡಗಳು, ಅವುಗಳ ಕಾಯಿಗಳು, ಇದೆಲ್ಲವೂ ನಮ್ಮಲ್ಲಿ ಸುಮಾರಷ್ಟು ಇದ್ದಾವೆ.
ಅವಿನಾಶ್ ಅವರ ಸಮೃದ್ಧ ಕಾಡು ಹಲವು ಜೀವಿಗಳಿಗೆ ಆಸರೆಯಾಗಿದೆ. ವೈವಿಧ್ಯಮಯ ಪ್ರಾಣಿ ಪಕ್ಷಿಗಳು ಕಾಡಿಗೆ ಬರತ್ವೆ ಅಂತ ವಿವರಿಸ್ತಾರೆ.
ಇದರ ಜೊತೆಗೆ ಉಡದಂಥ ಜಾತಿಯ ಪ್ರಾಣಿಗಳಿದ್ದಾವೆ, ಮೊಲಗಳು ಸಾಕಷ್ಟು, ಸಣ್ಣ ಪುಟ್ಟ ಪ್ರಾಣಿಗಳೆಲ್ಲ ಅವುಗಳ ಸಂಖ್ಯೆ ಹೆಚ್ಚಿದೆ. ಕೆಲವು ಸಲ ಹೆಬ್ಬಾವುಗಳು ಕಾಣಲಿಕ್ಕೆ ಸಿಗ್ತವೆ. ನವಿಲುಗಳ ಸಂಖ್ಯೆ ಈಗ ಅಷ್ಟು ಬೇಕಾದಷ್ಟಿದೆ. ಅದು ಒಂದು ಕಾಡಿನಿಂದ ಕಾಡಿಗೆ ಹೋಗ್ತಾ ಇರುವಂಥವುಗಳು.
ಕಾಡು ಸಂರಕ್ಷಣೆಗೆ ಪ್ರತಿಯೊಬ್ಬರೂ ಮುಂದೆ ಬರಬೇಕು, ಮಕ್ಕಳಲ್ಲಿ ಈ ಕುರಿತು ಜಾಗೃತಿ ಮೂಡಿಸಬೇಕು ಅಂತ ಹೇಳ್ತಾರೆ.